Honnavara ತಾಲೂಕಿನ ಕಾಸರಕೋಡು ವಾಣಿಜ್ಯ ಬಂದರು ವಿಚಾರವಾಗಿ ಪಟ್ಟಣದ ವಿಶ್ರಾಂತಿ ಮಂದಿರದಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮೀನುಗಾರ ಪ್ರಮುಖರೊಂದಿಗೆ ಬುಧವಾರ ಸಾಯಂಕಾಲ ಚರ್ಚಿಸಿದರು.
ಚರ್ಚೆ ವೇಳೆ ಮೀನುಗಾರ ಪ್ರಮುಖರಾದ ರಾಜೇಶ್ ತಾಂಡೇಲ್ ಮಾತನಾಡಿ, ವಾಣಿಜ್ಯ ಬಂದರು ಎಂಬ ಖಾಸಗಿ ಕಂಪನಿಯಲ್ಲಿ ಕೇವಲ ಎಪ್ಪತ್ತು ಜನರಿಗೆ ಉದ್ಯೋಗ ನೀಡಬಹುದು, ಆದರೆ ಸಾವಿರಾರು ಜನರಿಗೆ ಉದ್ಯೋಗ ನೀಡುತ್ತೇವೆ ಎಂದು ಸುಳ್ಳು ಮಾಹಿತಿ ನೀಡುತ್ತಾರೆ. ಸಾವಿರಾರು ಮೀನುಗಾರರು ನಂಬಿ ಬದುಕುತ್ತಿದ್ದ ಮೀನುಗಾರಿಕೆ ವೃತ್ತಿಗೆ ಇದರಿಂದ ಹಾನಿಯಾಗಲಿದೆ. ಸಿಆರ್ಜೆಡ್ ವ್ಯಾಪ್ತಿಗೆ ಬರುವ ಟೊಂಕ ಪ್ರದೇಶವು ಮೀನುಗಾರರಿಗೆ ಅನುಕೂಲ ವಾತಾವರಣ ಇದೆ. ಆದರೆ ಇದರ ನಿಯಮಾವಳಿ ಮೀರಿ ಬಂದರು ನಿರ್ಮಾಣವಾಗುತ್ತಿದೆ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಬಂದರು ಇದೆ, ಅದನ್ನು ಅಭಿವೃದ್ಧಿಪಡಿಸಿ ಹೊಸದಾಗಿ ಬಂದರು ಬೇಡ, ಅದರಲ್ಲೂ ಫೋಕ್ ಕಲ್ಲಿದ್ದಲು ತರುವ ಬಂದರು ಬೇಡ, ಮೀನುಗಾರರ ಅನುಕೂಲವಾಗುವ ಬಂದರು ನಿರ್ಮಿಸಿ ಎಂದರು. ಜಗದೀಶ್ ತಾಂಡೇಲ್, ರಾಜು ತಾಂಡೇಲ್, ವಿವಿನ್ ಫರ್ನಾಂಡಿಸ್ ಮಾತನಾಡಿ, ಈ ಕುರಿತು ಹಲವಾರು ಮನವಿ ನೀಡಿ ನಮಗೆ ಬೇಸರ ಬಂದಿದೆ. ಸಭೆ ಸೇರುವ ವಿಚಾರವಾಗಿ ಮೀನುಗಾರರ ಮುಖಂಡತ್ವ ವಹಿಸಿದವರ ಮೇಲೆ ಪೊಲೀಸ್ ಇಲಾಖೆ ಕೇಸ್ ದಾಖಲಿಸುತ್ತಾರೆ ಎಂದು ಅಳಲು ತೋಡಿಕೊಂಡರು. ರಾಜು ತಾಂಡೇಲ್ ಅವರು ತನ್ನ ಮೇಲೆ ಮಾಜಿ ಶಾಸಕ ಸುನೀಲ್ ನಾಯ್ಕ್ ಅವರ ಅವಧಿಯಲ್ಲಿಂದ ಇಲ್ಲಿಯವರೆಗೆ ಒಂಬತ್ತು ಕೇಸ್ ದಾಖಲಾಗಿದೆ ಎಂದಾಗ ಸುನೀಲ್ ನಾಯ್ಕ್ ಸಂಸದರ ಮುಂದೆಯೇ ಗರಂ ಆಗಿ ಪೋರ್ಟ್ ವಿಚಾರವಾಗಿ ಕೇಸ್ ಆಗಿಲ್ಲ, ನೀನು ಸುಳ್ಳು ಹೇಳಬೇಡ, ಈ ಬಗ್ಗೆ ಎಲ್ಲಿ ನಿಂತು ಹೇಳಬಲ್ಲೆ ಎಂದು ಸಿಡಿಮಿಡಿಗೊಂಡರು.
ಬಿಟ್ಕೊಂಡು ನಮ್ಮ ಜಟ್ಟಿಗಳನ್ನ ಸ್ವಲ್ಪ ವಿಭಜನೆ ಮಾಡಲಿ, ಯಾವುದಕ್ಕೆ ಮೀನುಗಾರರಿಗೆ ಬೋಟ್ ಇಡಲಿಕ್ಕೆ, ಬೋಟ್ ಕಟ್ಟಲಿಕ್ಕೆ, ಅಥವಾ ಸ- ಸ- ಮೀನುಗಾರರಿಗೆ ಒಂದು ಬೋಟ್ ಕಟ್ಟಲಿಕ್ಕೆ ಯಾವ್ದಾದ್ರು ಸರ್ಕಾರ ಸೌಲಭ್ಯ ಕೊಡಲಿ. ಅದನ್ನು ಬಿಟ್ಕೊಂಡು ಕೋಕು ಕಲ್ಲಿದ್ದಲು ತಂದ್ಕೊಂಡು ಈಗಾಗಲೇ ಹೊನ್ನಾವರದಲ್ಲಿ ಕೆಲವೊಂದು ಪ್ರದೇಶ ಅಂದ್ರೆ ಈಗ ಕಾಸರಗೋಡು ತನಕ ಮಾತ್ರ ಇದೆ. ಈಗ ಈಗ ಅದನ್ನು ಕಳ್ಕೊಂಡ್ಮೇಲೆ ಇಲ್ಲಿ ಟೋಟಲಿ ಅಡಿಕೆ ಆಗಲಿ ಪ್ರತಿಯೊಂದಕ್ಕೂ ಆ, ಬರಗಾಲ ಬರ್ಬೋದು ಮತ್ತು ಹೊನ್ನಾವರ ಕ್ಷಾಮದಿಂದ ನರಳ್ತದೆ ಸ್ವಲ್ಪ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ.
ಬೇರೆ ಏನು ಬೇರೆ ಯಾರಾದರೂ ಅಭಿಪ್ರಾಯ?
ಸರ್, ಮತ್ತೊಂದು ವಿಷಾದದ ಸಂಗತಿ ಅಂತ ಹೇಳಿದ್ರೆ, ಈ ಮೀನುಗಾರ ಅಂತ ಹೇಳಿದ್ರೆ ನಮ್ಮ ನಾವೀಗ ನಮ್ಮ ಟೊಂಕ ಒಂದು ಟೊಂಕ ಇರ್ತದೆ ಹೋರಾಟ ಮಾಡ್ತಿದ್ರೆ ಒಂದು ಮೂರಿಂದ ಮೂರುವರೆ ಸಾವಿರ ಜನ ಮೀನುಗಾರ ಹೋರಾಟ. ಎಲ್ಲರೂ ಬಂದ್ಕೊಂಡು ಎಲ್ಲ ಟೈಮಲ್ಲಿ ಪೊಲೀಸ್ ಇಲಾಖೆಗೆ ತಹಶೀಲ್ದಾರ್ ಮೀಟಿಂಗ್ ಕರ್ತಾರೆ, ಡಿ ಸಿ ಅವರು ಕರೀತಾರೆ, ಇಲ್ಲದ್ರೆ ಎಸ್ ಪಿ ಅವರು ಕರೀತಾರೆ. ಎಲ್ಲ ಮೀಟಿಂಗ್ ಮೂರು ಮೂರುವರೆ ಸಾವಿರ ಜನ ಹೋಗ್ಲಿಕ್ಕೆ ಆಗುದಿಲ್ಲ. ಈ ಮುಂದಾಳತ್ವ ವಹಿಸಿದವರು ನಾವಿದ್ದಾರೆ ಸರ್. ಅಂದ್ರೆ ಕೆಲವರು ನಮ್ಮ ಊರಿನವರೇ ಒಂದು ಡಿಸೈಡ್ ಮಾಡಿದ್ದಾರೆ, ಮೀನುಗಾರ ಜಂಟಿ ಹೋರಾಟ ಸಮಿತಿ ಅಂತೇಳಿ ಒಂದು ಮಾಡಿಕೊಂಡು ನೀವು ಸಮಿತಿಯವರೇ ಹೋಗಿ ನೀವು ಮಾತಾಡ್ಬೇಕಂತೇಳಿ. ಈಗ ನಿಮ್ಮ ಹತ್ರ ಬಂದಿರ್ತಾರೆ, ನಾವೊಂದು ಹತ್ತು ಇಪ್ಪತ್ತು ಮಂದಿ ಬಂದಿದ್ದಾರೆ. ಈಗ ವಿಷಾದದ ಸಂಗತಿ ಅಂತ ಹೇಳಿದ್ರೆ ಯಾರು ಮುಂದ್ಗಡೆ ಇರ್ತಾರೆ ನೋಡಿ ಸರ್, ಅವ್ರ ಮೇಲೆ ಈಗ ಪೊಲೀಸ್ ಇಲಾಖೆಯವರು ಕೇಸಸ್ ಮಾಡಿಬಿಡ್ತಾರೆ. ಈಗ ಮೊನ್ನೆ ನಿನ್ನೆ ಅಲ್ಲ ಸರ್, ಮೊನ್ನೆ ಒಂದು ಏ ರಾವ್ರೆ
ನಿನ್ನೆ ವಾಟ್ಸಪ್ ಮೆಸೇಜ್ ಹಾಕಿದ್ದಕ್ಕೆ ನನ್ನ ಮೇಲೆ ನಾನ್ ಬೇಲೇಬಲ್ ಕೇಸ್ ಹಾಕಿದ್ರು.
ಮೊನ್ನೆ ಒಂದು ಸರ್ ವಿಶೇಷ ಗ್ರಾಮ ಸಭೆ ಕರೆದಿದ್ರು. ಅದು ಪಂಚಾಯತಿಂದ ಕರೀಲ್ಲ, ಪೊಲೀಸ್ ಇಲಾಖೆಯವರೇ ಮನೆ ಮನೆಗೆ ನೋಟಿಸ್ ತರಿಸಿ ಅದೊಂದು ನಮ್ಗೆ ಗ್ರಾಮ ಸಭೆ ಮಾಡಿ ನಾವು ಕಡೆಗೆ ನಾವು ಪಂಚಾಯತ್ ಮೆಂಬರ್, ಇವರು ಪಂಚಾಯತ್ ಮೆಂಬರೇ ಸರ್. ನಾವೆಲ್ಲ ಕೇಳಿದ್ರು, ಇಲ್ಲ ನಮ್ಗೇನು ಮಾಹಿ
ಕಾಸರಗೋಡು ಎಷ್ಟು ಪಂಚಾಯತ್ ಮೆಂಬರ್ ಇದ್ದೀರಿ ಒಟ್ಟು?
ಇಪ್ಪತ್ತೇಳು ಸರ್, ದೊಡ್ಡ
ದೊಡ್ಡ
ದೊಡ್ಡ ಪಂಚಾಯತಿ
ಪಂಚಾಯತ್ ಅದು.
ಪಂಚಾಯತ್ ಅದು, ದೊಡ್ಡ ಪಂಚಾಯತ್ ಅದು.
ದೊಡ್ಡ ಪಂಚಾಯತ್ ಅಂತ ಹೇಳಿದ್ರೆ ಪಂಚಾಯತ್ ಗಮನಕ್ಕೆ ಇಲ್ಲ, ಇಪ್ಪತ್ತೇಳು ಜನ ಸದಸ್ಯರಿಗೆ ಯಾರಿಗೂ ಗೊತ್ತಿಲ್ಲ.
ಅದು ಅದಾದ ಸರ್ ನಮ್ಮ ಅಧ್ಯಕ್ಷರು ಹೇಳಿದ್ರು, ಈ ಪಂಚ ನಾವು ನಮ್ಮಿಂದ ಇದು ಮಾಡಲಿಲ್ಲ ಅಂತೇಳಿ ಅವ್ರ ಕಡೆಗೆ ಹೇಳಿದ್ರು. ಜನರಿಗೆಲ್ಲ ಮಾಹಿತಿ, ಈ ಮೂರುವರೆ ಸಾವಿರ ಜನ ಹೋಗ್ಕೊಂಡು ಮುತ್ತಿಗೆ ಹಾಕೋದಕ್ಕಿಂತ ನಾವು ಒಂದು ಹತ್ತು ಮಂದಿ ಲೀಡರ್ ಇದ್ದೀವಿ. ನನ್ನ ಮೇಲೆ ಒಂಬತ್ತು ಕೇಸಸ್ ಆಗಿದೆ ಸರ್. ನಮ್ಮ ಮಾಜಿ ಎಮ್ ಎಲ್ ಎ ಅವರು ಇದ್ದಾರೆ, ಅವ್ರ ಟೈಮಲ್ಲೂ ಆಗತ್ತೆ.
ಒಳಗಾಕ್ಲಿಲ್ಲ ಹೇಳಾಯ್ತಲ್ಲ, ಒಳಗಾಕ್ಲಿಲ್ಲ ಅವಾಗ, ಏಯ್ ಒಳಗಾಕ್ಲಿಲ್ಲ.
ಅದು ಮಾಡಲಿಲ್ಲ ಸರ್, ಅದು ಮಾಡಲಿಲ್ಲ, ಅದು ಮಾಡಲಿಲ್ಲ.
ಅದು ಮಾಡಿಲ್ಲ ಸರ್, ಅಂಥದ್ದು ಯಾವ ಕೆಲಸ ಮಾಡಿಲ್ಲ.
ಅವ್ರ ಟೈಮ್ನಲ್ಲಿ ನಾನು ಕೋರ್ಟ್ ಗಲಾಟೆಗೆ ಆಗಲಿಲ್ಲ, ಸುಳ್ಳೆಲ್ಲ ಹೇಳ್ಬೇಡ ಅಣ್ಣ, ಕೋರ್ಟ್ ಗಲಾಟೆಗೆ ಆಗ್ಲಿಲ್ಲ.
ಅಲ್ಲ ಅಲ್ಲ, ಕೋರ್ಟ್ ಗಲಾಟೆಗೆಲ್ಲ ಇಲ್ಲ ಸರ್, ಅಂಥದ್ದು ಯಾರು ಮಾಡಿಲ್ಲ ಸರ್. ಇಲ್ಲ ಸರ್.
ಅಲ್ಲ, ಇರ್ಲಿ ಅದು ಸರ್.
ನಾವು ನೀವು ಕೋರ್ಟ್ ನೀವು ಸುಮ್ಮನೆ ಯಾವ್ದಾದ್ರು ಲಿಂಕ್ ಮಾಡಬೇಡ ಅಣ್ಣ, ಒಂದು ನಿಮಿಷ.
ಈಗ ನಾವು.
ಸಂಸದರು ಮಧ್ಯಪ್ರವೇಶಿಸಿ ಈ ಯೋಜನೆ ವ್ಯಾಪ್ತಿಗೆ ಎಷ್ಟು ಕುಟುಂಬಗಳ ಮೇಲೆ ಪರಿಣಾಮ ಬೀರಲಿದೆ, ಇರುವ ಜನಸಂಖ್ಯೆ ಹಾಗೂ ಇನ್ನಿತರ ಮಾಹಿತಿಗಳನ್ನು ಪಡೆದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಮೀನುಗಾರರ ಪ್ರಮುಖರೊಂದಿಗೆ ಸಮಾಲೋಚನೆ ಮಾಡಿದ್ದೇನೆ. ಸ್ಥಳೀಯ ಮೀನುಗಾರರ ಸಮಸ್ಯೆ ಆಲಿಸಿ ಲಿಖಿತ ಮನವಿ ನೀಡುವಂತೆ ತಿಳಿಸಿದ್ದೇನೆ ಎಂದರು.
ಇಲ್ಲಿ ಈ ಬಂದರು ವಿಷಯಕ್ಕೆ ಕುರಿತಂತೆ ಹೋರಾಟ ಮಾಡ್ತಿರುವಂಥ ಎಲ್ಲ ಹೋರಾಟಗಾರರು, ನಮ್ಮ ಎಲ್ಲ ಪ್ರಮುಖರುಗಳು ಎದುರುಗಡೆಗೆ ಸಮಾಲೋಚನೆಗಳನ್ನು ನಾವು ಮಾಡಿದ್ದೀವಿ. ಲಿಖಿತವಾದ ರೀತಿಯಲ್ಲಿ ಒಂದು ಮನವಿಯನ್ನು ನಾನು ಕೊಡೋದಕ್ಕೆ ಅವರಲ್ಲಿ ಕೇಳ್ಕೊಂಡಿದ್ದೀನಿ. ಅದಾದ ನಂತರ ಅದರಲ್ಲಿ ಕಾಣಿಸಿರುವಂಥ ಎಲ್ಲ ಅಂಶ ಮತ್ತು ನನಗೆ ಬೇಕಾಗಿರುವಂಥ ಉಳಿದೆಲ್ಲ ಮಾಹಿತಿಗಳನ್ನೆಲ್ಲ ಸಂಬಂಧಪಟ್ಟಂಥ ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ ನಾನು ಸಮಾಲೋಚನೆ ಮಾಡಿ, ಮತ್ತು ಇಲ್ಲಿಯ ಸ್ಥಳೀಯರ ಜೊತೆ ಮತ್ತು ನಿಮ್ಮೆಲ್ಲರ ಜೊತೆಯಲ್ಲಿ ನಾನು ಉಳಿದ ವಿವರ ಪ್ರಸ್ತಾವನೆಯನ್ನು ಅದಾದ ನಂತರದಲ್ಲಿ ನಾನು ಮಾತನಾಡ್ತೀನಿ.
ಸರ್, ಕಂಪನಿ ಆದ ಕಂಪನಿ ಪರವಾಗಿ ನ್ಯಾಯಾಲಯ ಆದೇಶ ಇದೆ ಹೇಳೋದು ಅವರು ಸರ್ಕಾರ ಸಂಬಂಧಪಟ್ಟವ್ರ ವಾದ ಸರ್.
ಅದು ಏನಿದೆಯೋ ಏನಿಲ್ವೋ, ಏನೇನು ಬೇಡಿಕೆಗಳೇನೋ ಇತ್ಯಾದಿಗಳನ್ನು ಈಗೆಲ್ಲ ನಿಮ್ಮ ಎದುರಿಗೆ ಕೇಳಿದ್ದೀವಿ. ಈಗ ಅದೊಂದು ಲಿಖಿತವಾದ ರೀತಿಯಲ್ಲಿ ನಾನು ಕೊಡಲಿಕ್ಕೆ ಹೇಳಿದ್ದೀನಿ, ನಿಮ್ಮೆಲ್ಲರ ಎದುರಿಗೆ ಹೇಳಿದ್ದೀನಿ ನಾನು ಎಲ್ಲರಿಗೂ. ಅದು ಏನೇನೋ ಇದೆಯೋ ನಾನು ಹೇಳಿದೆ, ಅದರೊಳಗಿರೋದು ಮತ್ತು ನನಗೆ ಬೇಕಾಗಿರೋದು ಇನ್ನೇನೇನು ಮಾಹಿತಿಗಳು ಬೇಕೋ ಅದನ್ನೆಲ್ಲವನ್ನೂ ನಾನು ತಗೊಳ್ತೀನಿ. ಆಮೇಲೆ ಮತ್ತೆ ನಿಮ್ಮ ಎದುರುಗಡೆ ಇಲ್ಲಿ ಬರ್ತೀನಿ. ನಾನು
ತ್ವರಿತವಾಗಿ ಕಾಮಗಾರಿ ಚಾಲನೆ ಆಗುವಂಥ ಯಾವ್ದು ಸಾಧ್ಯತೆ ಕಡಿಮೆ ಇದೆ ಅಲ್ಲ ಸರ್?
ನಾನು ನಾನು ಅದನ್ನು ಅವ್ರು ಕೊಟ್ಟ ಈಗ ಮಾತಾಡ್ತೀನಿ.
ಸ್ಥಳೀಯ ಮೀನುಗಾರರಿಗೆ ಆತಂಕ ಆಗಿದೆ ಸರ್, ಅಲ್ಲಿ ಒಂದು ತಂಡನೇ ಹೋಗ್ತಾ ಇರೋದ್ರಿಂದ.
ಇವತ್ತು ಇವತ್ತು ಈ ವಿಷಯ ವಿಷಯ ಇವತ್ತು ವಿಷಯ ಇವತ್ತು ನನಗೆ ಗಮನಕ್ಕೆ ಎಲ್ಲರೂ ಸ್ಥಳೀಯರೆಲ್ಲರೂ ಬಂದು ನಮ್ಮೆಲ್ಲ ಪ್ರಮುಖರು ನೀವೆಲ್ಲ ತಿಳಿಸಿದ್ದೀರಿ, ನಿಮ್ಮೆಲ್ಲರ ಎದುರಿಗೆ ಎಲ್ಲ ಚರ್ಚೆ ನಡೆದಿದೆ. ಹಾಗಾಗಿ ನಾನು ಸಂಸದನಾಗಿ ಈ ವಿಷಯದಲ್ಲಿ ನಾನು ಹೆಚ್ಚಿನ ಜವಾಬ್ದಾರಿಯಿಂದ ನನ್ನನ್ನು ತೊಡಗಿಸ್ಕೊಳ್ಳೋದಕ್ಕೆ ಮುಂದಿನ ಪ್ರಕ್ರಿಯೆಯನ್ನು ನಾನು ಮಾಡ್ತೇನೆ.
ಸರ್, ಪ್ರತಿಭಟಿಸುವ ಹಕ್ಕನ್ನು ಅವರು ದಮನಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ಅಳಲನ್ನು ತೋಡ್ಕೊಂಡಿದ್ದಾರೆ.
ಸ್ನೇಹಕುಂಜ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಇವತ್ತು, ಭಾಳ ಚೆನ್ನಾಗಾಯಿತು ಕಾರ್ಯಕ್ರಮ. ಈ ಗೋಳ್ಕಿಂಡಿಯವರ ಒಂದು ಬಾನ್ಸುರಿ ವಾದನ ಕಾರ್ಯಕ್ರಮ ಇದೆ. ಧನ್ಯವಾದ.
ಮೀನುಗಾರರ ಜೊತೆಯಾಗಿ.
ಮಾಜಿ ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ನನ್ನ ಅವಧಿಯಲ್ಲಿ ಮೀನುಗಾರರಿಗೆ ತೊಂದರೆ ಕೊಡುವ ಕೆಲಸ ಮಾಡಿಲ್ಲ. ಸಚಿವರು, ಜಿಲ್ಲಾಧಿಕಾರಿಗಳು, ಎಸ್ಪಿಯವರು ಮೀನುಗಾರರ ಕಷ್ಟ ಆಲಿಸುತ್ತಿಲ್ಲ. ಎಫ್ಐಆರ್ ಹಾಕುವ ಕೆಲಸ ಮಾಡುತ್ತಿದ್ದಾರೆ. ಸಚಿವರು ಇದೇ ಮೀನುಗಾರರೊಂದಿಗೆ ಬಂದರು ವಿಚಾರವಾಗಿ ನಿರಂತರ ಹೋರಾಟದಲ್ಲಿದ್ದರು. ಇಂದು ಡಿಸಿಎಂ ಆಗಿರುವ ಡಿಕೆ ಶಿವಕುಮಾರ್ ಅವರನ್ನು ಈ ಹಿಂದೆ ಕಾಸರಕೋಡಿಗೆ ಕರೆತಂದು ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿ ಇಂದು ಯೂ ಟರ್ನ್ ಹೊಡೆದಿದ್ದಾರೆ. ಕಾಸರಕೋಡು ಟೊಂಕ ಮೀನುಗಾರಿಕೆ ಮೀಸಲಿಟ್ಟ ಜಾಗ. ಮೀನುಗಾರರು ಅವರ ಜಮೀನು ಕಳೆದುಕೊಳ್ಳುತ್ತಿದ್ದಾರೆ. ಅವರ ಸಮಸ್ಯೆ ಆಲಿಸೋಣ ಎಂದರು.
ಐದು ವರ್ಷದಿಂದನೂ ನಿರಂತರವಾಗಿ ಇದ್ರ ಬಗ್ಗೆ ಹೋರಾಟ ಮಾಡಿದ್ದೇನೆ ನಾನು.
ಆದರೂ ಯಾವುದೇ ಮೀನುಗಾರರಿಗೆ ತ್ರಾಸ ಕೊಡುವಂಥ ಕೆಲಸ ನಡೀಲಿಲ್ಲ. ನಾನು ಅನೇಕ ಇವತ್ತು ಇವರು ನನಗೆ ಮನವಿ ಕೊಡ್ದಿದ್ರು. ಕಳೆದ ನಾಲ್ಕೈದು ದಿವಸದಿಂದ ನಾನು ಎಸ್ ಪಿ ಅವರಿಗೆ ನಿಮ್ಮ ವಾಹಿನಿ ಮುಖಾಂತರ ಹೇಳ್ತೇನೆ, ಎಸ್ ಪಿ ಅವ್ರಿಗೂ ಕರೆ ಮಾಡಿದ್ದೆ, ಸರ್ ಬೇಕಾಬಿಟ್ಟಿ ಅವ್ರ ಮೇಲೆ ಎಫ್ I R ಆಗ್ತಾ ಇದೆ. ಪ್ರತಿಭಟನೆ ಹಕ್ಕು ಮೂಲಭೂತ ಹಕ್ಕು, ಅವ್ರ ಹಕ್ಕು ಅದು, ಅದಕ್ಕೆ ನೀವು ಅಡ್ಡಿ ಮಾಡ್ತಾ ಇದ್ದೀರಿ. ನೀವು ಒಂದು ಕೆಲಸ ಮಾಡಿ, ಸಚಿವರಿದ್ದಾರೆ, ಈ ಡಿ ಸಿ ಅವರಿದ್ದಾರೆ, ಎಸ್ ಪಿ ಅವರಿದ್ದಾರೆ, ಬಂದು ಅವ್ರ ಕಷ್ಟಗಳನ್ನು ಕೇಳಿ ಅಲ್ಲ. ಯಾರು ಅವ್ರ ಕಷ್ಟಗಳನ್ನ ಕೇಳ್ತಾ ಇಲ್ಲ, ಬಂದು ಎಫ್ I R ಹಾಕೋದು ಅವ್ರು ಏನು ಅವ್ರ ಹಕ್ಕಿಗುವಂಥ ಕೆಲಸ ಇವತ್ತು ಜಿಲ್ಲೆಯಲ್ಲಿ ನಡೀತಾ ಇದೆ. ಇದರಲ್ಲಿ ನಾನು ಸಚಿವರಿಗೆ ನೇರವಾಗಿ ಹೇಳಿಕ್ ಬಯಸ್ತೇನೆ, ಇದು ಈ ರಾಜಕಾರಣ ನೀವು ಮಾಡಬೇಡಿ. ಈ ರಾಜಕಾರಣ ಏನೋ ಹಕ್ಕಿತ್ತುವಂಥ ಕೆಲಸ ಅವ್ರಿಗೂ ಹಕ್ಕಿದ್. ನೀವು ಕಳೆದ ಐದು ವರ್ಷದಿಂದ ನಿರಂತರ ಇದೇ ಮೀನುಗಾರರ ಜೊತೆ ನಿಂತ್ಕೊಂಡಿದ್ರಿ, ಇದೇ ಮೀನುಗಾರರ ಜೊತೆ ನಿಂತ್ಕೊಂಡು ಹೋರಾಟ ಮಾಡಿದ್ರಿ ನಿಲ್ಲಿಸ್ಬೇಕಂತ. ಡಿ ಕೆ ಶಿವಕುಮಾರ್ ಈಗೇನು ಉಪಮುಖ್ಯಮಂತ್ರಿಗಳಿದ್ದಾರೆ, ರಾಜ್ಯಾಧ್ಯಕ್ಷರಿದ್ದಾರೆ, ಅವ್ರ ಜೊತೆ ನೀವು ಬಂದು ಇಲ್ಲಿ ನಾನು ಇದನ್ನ ಕ್ಲಿಯರ್ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತು ಹೇಳಿದ್ರಿ. ಇವತ್ತು ಅಧಿಕಾರ ಬಂದ ಮೇಲೆ ನೀವು ಯೂ ಟರ್ನ್ ಹೊಡುವಂಥ ಕೆಲಸ ಮಾಡಿದ್ರಿ, ಮಾಡಬಾರ್ದು. ನಾನು ನೇರ ಐದು ವರ್ಷನೂ ಕೇಳಿ, ನಾನು ಇರ್ಬೇಕಾದ್ರೆ ಒಂದೇ ಒಂದು ಎಫ್ I R ಆಗಲಿಲ್ಲ ಅವ್ರ ಮೇಲೆ. ನಾನು ಅವರು ಜೊತೆ ನಿಲ್ಲುವಂಥ ಕೆಲಸ ಮಾಡಿದೆ. ಪ ಸರ್ಕಾರ ನಮ್ಮದೇ, ಕೇಂದ್ರ ಸರ್ಕಾರ ಅದಕ್ಕೆ ಅನುಮೋದನೆ ಕೊಟ್ಟಿತ್ತು. ಆದರೆ ಈ ಮೀನುಗಾರ ಸ್ಥಳೀಯರ ಪರವಾಗಿ ಅವ್ರು ಹೇಳ್ತಕ್ಕಂಥ ಸರಿ ಇದೆ. ನಮ್ಮ ಮೂಲಭೂತ ಸೌಕರ್ಯ ಇದು ನಮ್ಮ ಜಾಗ, ಮೀನುಗಾರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಾಗ, ನೀವು ಮಾಡಲೇಬೇಕು ಅಂತ ಹೇಳಿ ಅವ್ರು ಕರೆದು ಮಾತಾಡಿ ಅಲ್ಲ, ಇದು ತಪ್ಪು. ಮುಂದೊಂದು ದಿವಸದಲ್ಲಿ ಇದು ನಿರಂತರ ನೀವು ಮುಂದೋದ್ರೆ ಸಾರ್ವಜನಿಕರು ಮತ್ತು ಅವ್ರ ಜೊತೆಗೆಲ್ಲ ಹೋಗಿ ನಾವು ನಿಂತ್ಕೊಳ್ಳುವಂಥ ಕೆಲಸ ಮಾಡ್ತೀವಿ ಖಂಡಿತ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಮೀನುಗಾರ ಪ್ರಮುಖರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.